ನಮಸ್ಕಾರ. ನಮಸ್ಕಾರ ಸರ್. ನಮಸ್ಕಾರ. ಚೆನ್ನಾಗಿದ್ದೀರಾ
ಹಾ,
ಸರ್? ನಮಸ್ಕಾರ.
ನಮಸ್ತೆ.
Super sir,
ಹ್ಞೂ,
nice getup sir.
ಹೇಳಿ ಸರ್.
ಚೆನ್ನಾಗಿದ್ದೀರಾ?
ಹಾಂ, ಆಯ್ತು ಆಯ್ತು.
ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದ್ದೀರಾ, ಒಳ್ಳೆ ಫಿಲಮ್ ಸ್ಟಾರ್ ತರ ಇದ್ದೀರಾ ಸರ್. ಯಾವ ಹೀರೋ ಇಷ್ಟ ನಿಮ್ಗೆ
ಹೀರೋನ ಸರ್ ಕನ್ನಡದಲ್ಲಿ Vishnuvardhan sir.
ಕನ್ನಡದಲ್ಲಿ? Vishnuvardhan sir. Doctor Vishnuvardhan ಅವ್ರಿಗೆ ಒಬ್ರು ಅಭಿಮಾನಿ, ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಅಪ್ಪಟ ಅಭಿಮಾನಿ ಅನ್ಸುತ್ತೆ ಇವರು.
ಜೈ.
ಸೊ ಕರ್ಕೊಂಬರೋಣ, ಇವ್ರ ಕತೆ ಏನು, ಇವ್ರು ಏನಕ್ಕೆ ಹೀಗಾಗಿದ್ದಾರೆ ಅನ್ನೋ ಪ್ರತಿಯೊಂದು ವಿಡಿಯೋನ ಇದರಲ್ಲಿ ನಿಮಗೆ ತೋರ್ಸಕ್ ನಾನು ಇಷ್ಟಪಡ್ತೀನಿ. ಪ್ರತಿಯೊಬ್ರು ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ತುಂಬಾ ಭಯಾನಕ, ರೋಚಕ ಇವರ ಜೀವನ ಚರಿತ್ರೆ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ, ಆ ತರ ಇದೆ. ಬಟ್ ಕಂಟಿನ್ಯೂ ಆಗಿ ಈ ವಿಡಿಯೋ ನೋಡಿದವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಇವರು ತುಂಬಾ ಓದ್ಕೊಂಡಿದ್ದಾರೆ, ತುಂಬಾ ತುಂಬಾ ಓದಿ ಯಾಕೆ ಈ ತರ ಆದ್ರೂ ಕೇಳೋಣ. ನಮಸ್ಕಾರ ಸರ್, ಪ್ಲೀಸ್ welcome sir. ಬನ್ನಿ. ನಿಜವಾಗ್ಲೂ ಖುಷಿ ಆಗುತ್ತೆ ಸರ್, ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿ ಬರ್ತಿದ್ದಾರೆ ಅಂದ್ರೆ ನಮ್ಗೆ ಸಂತೋಷ. ನೋಡಿ ಬಿಡಿ ಬಿಡಿ, ಇಲ್ಲಿ ನೋಡಿ, ಆತ್ಮರಕ್ಷಕ ಸಿನಿಮಾ ನೋಡಿದ್ದೆ, ಅದರಲ್ಲಿ ಪಾರ್ಟ್ ಟೂ ಬರೋ ಬರೋದು ವಿಷ್ಣುವರ್ಧನ್ ಸರ್ದು ಭಯಾನಕ ಚರಿತ್ರೆ ಅದು. ನಿಜವಾಗ್ಲೂ ಅದನ್ನ ನೋಡಕ್ಕೆ ಕಣ್ಣಲ್ಲಿ ಸಾಲಲ್ಲ. ಸೊ ಇವರು ಕೂಡ ಅದೇ ತರ ಅವರ ಸಿನಿಮಾ ನೋಡೇ ಈ ರೀತಿ ಮಾಡ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಬನ್ನಿ ಸರ್ ಪ್ಲೀಸ್, ಬನ್ನಿ ಬನ್ನಿ ಬನ್ನಿ.
ಹೌದೌದು,
ನಿಧಾನ ನಿಧಾನ ಸರ್, ನಿಧಾನ. ಮುಟ್ಬೋದಾ ಬ್ಯಾಗು?
ಇಲ್ಲ.
ಮುಟ್ಟಂಗಿಲ್ಲ, ಪರ್ಮಿಷನ್ ಇಲ್ವಾ? ಅಲ್ಲ, ನಮ್ ಬ್ಯಾಗ್ ಮುಟ್ಟಕ್ ಪರ್ಮಿಷನ್ ಇಲ್ವಾ ಅಂತ. ಬ್ಯಾಗ್ ಮುಟ್ಟೋದಕ್ಕೆ ಪರ್ಮಿಷನ್ ಇಲ್ಲ.
ಮುಂದೆ
ನಿಧಾನ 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 ಪ್ಲೀಸ್ ಬನ್ನಿ ಬನ್ನಿ ಸರ್, ಕೂತ್ಕೊಳ್ಳಿ. ಕೊಡಿ ಅವ್ರಿಗೆ, ಕೂತ್ಕೊಳ್ಳಿ ಸರ್. ಸರ್ ನಮಸ್ತೆ, ನಿಮ್ಮ ಹೆಸರೇನು ಸರ್?
ನಮಸ್ತೆ, Narasimhamurthy M
Narasimhamurthy. ಏನು ಓದಿದ್ದೀರಾ?
B civil B E
B C B E civil.
Civil
ಯಾವ year sir?
nineteen ninety five.
nineteen ninety five. Sir, full qualification ಏನು ಸರ್ ನಿಮ್ಮದು? ಬಿ ಇ ಆದ್ಮೇಲೆ ಏನು ಓದಿದ್ರಿ ಮುಂದೆ?
ಹೇಳದ್ನಲ್ಲ ಈಗ. ಹಾಂ, ಹೇಳದ್ನಲ್ಲ.
ಬಿ ಇ ಆದ್ಮೇಲೆ ಮುಂದೆ ಏನು ಓದಿದ್ರಿ?
ಮುಂದೆ ಏನು ಓದಿದ್ರು, ಇನ್ನೇನು ಓದಿದ್ರು?
ಹಾಂ,
I P S ಆಯಿತು.
I P S ಆಯ್ತಾ?
I P S. I P S I P S ಆಗಿದ್ರಾ?
I P S ತೊಗೊಂಡು ಡ್ಯೂಟಿ ಇದೇನೆ ಸರ್, ಅದು ಟ್ವೆಂಟಿ ಫೋರ್.
ಹಾ, ಡ್ಯೂಟಿ ಮಾಡಿದ್ದೀರಾ? ಡ್ಯೂಟಿ ಮಾಡಿದ್ದೀರಾ? ಹಾ ಹಾ ಅಲ್ಲ, ನಾನು ಕೇಳ್ಪಟ್ಟಂಗೆ ನಿಮ್ಗೆ ಒಂದ್ ಲಕ್ಷದ ಎಂಬತ್ತು ಸಾವಿರ.
ಹಾಂ ಹಾಂ ಅಲ್ಲ ಅಲ್ಲ ಅಲ್ಲ, I P S even model legal ಪ್ರಕ್ರಿಯೆಯಲ್ಲಿದೆ.
ಹಾ, ಹಾ ಸ್ಯಾಲ್ರಿ ಎಷ್ಟಿತ್ತು ಸರ್ ನಿಮ್ಗೆ?
ಸ್ಯಾಲ್ರಿ ಅದೇನಿಲ್ಲ, ನಾವು ಈಗ ಅಷ್ಟೇ.
ಹಾ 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 ಅಪ್ಪ ಅಮ್ಮ ಇದ್ದಾರಾ ಸರ್ ನಿಮ್ಗೆ?
ಇಲ್ಲ ಸರ್.
ಅಣ್ಣ ತಮ್ಮ,
ಹ್ಞೂ
ಅಕ್ಕ ತಂಗಿ ಎಲ್ಲ ಇದ್ದಾರೆ.
ಹ್ಞೂ
ಯಾವ ಊರಲ್ಲಿ ಇದ್ದಾರೆ ಸರ್ ಎಲ್ಲ?
ಆಲೂರು ಒಬ್ಬರು, ಆಲೂರು ಒಬ್ಬರು,
ಆಲೂರು ಹೋಬ್ಳಿ. ಹಾ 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 ಯಾವ ಊರಲ್ಲಿ ಇದ್ದಾರೆ? ಯಾವ ಊರಲ್ಲಿ ಇದ್ದಾರೆ ಸರ್?
ಹ್ಞೂ ಆಲೂರು ಅದು ಬಿಟ್ಟರೆ ಅಲ್ಲಿಗೆ ಒಡೆಯರಳ್ಳಿ,
ಯಾವ ಊರಲ್ಲಿ ಇದ್ದಾರೆ ಅಂದೆ? ಹಾ ಹಾ
ಬಸವೇಶ್ವರ ನಗರ.
Basaveshwara Nagar.
ಹ್ಞೂ
So totally family ಇದ್ದಾರೆ ನಿಮ್ಗೆ.
ಹಾಂ ಹಾಂ ಹಾಂ.
ಸರ್ ಫ್ಯಾಮಿಲಿ ಇದ್ದ ಮೇಲೂ ಯಾಕೆ ಸರ್ ಈ ತರ ಓಡಾಡ್ತಿದ್ದೀರಾ ನೀವು?
ಅಲ್ಲ, ಬಂದು ನೆಂಟರು ಮನೆಗೆ ಹಾಂ ಹೋಗೋಣ ಅಂತ ಅಂದ್ರೆ ಬಿಡ್ತಾ ಇಲ್ಲವಲ್ಲ ನೀವು.
ನೆಂಟ್ರು ಮನೆಗೆ ಬಂದ್ರಾ? ಹಾ, ನೆಂಟ್ರು ಮನೇಲಿ ಸೇರ್ಸ್ಕೊಂತ ಇದ್ದಾರಾ?
ಹಾಂ, ಯಾಕೆ ಸೇರಿಸ್ಕೊಳ್ಳಲ್ಲ?
ಹಾ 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 ಓಕೆ ಸರ್, ಇದೆಲ್ಲ ಯಾವ ಏನಕ್ಕೋಸ್ಕರ ಬಿಟ್ಟಿದ್ದೀರಾ?
ಹೌದು. ಹ್ಞೂ
ಈ ತರ ಕೂದಲೆಲ್ಲ ಏನಕ್ಕೆ ಬಿಟ್ಟಿದ್ದೀರಾ?
ಹ್ಞೂ ಅದೇ ನೋಡಿ ಸರ್, ಬ್ಲಾಕ್ ಮೇಲ್ ತಂತ್ರ, ಬ್ಲಾಕ್ ಮೇಲ್ ತಂತ್ರ,
ಬ್ಲಾಕ್ ಮ್ಯಾಜಿಕಾ
Black
ಅಂದ್ರೆ ತಂತ್ರಗಾರಿಕೆ.
ತಂತ್ರಗಾರಿಕೆ ಅಂತ ಬ್ಲಾಕ್ ಮೇಲ್. ಹಾಂ
ಯಾರು ಮಾಡಿರೋದು?
ಹಾಂ ವಿಚಾರ ಹೇಳ್ತೇನೆ sir.
ಹಾ,
Snake bite infections,
State bikes inspection
snake snake
Snake snake bite
snake biting infections.
snake snake
ನಿಮ್ಗೆ ಯಾರಿಗೂ ಹಾವು ಕಡ್ದಿಲ್ಲ ಅನಿಸುತ್ತಲ್ಲ?
ಏನಂಗ? ಹಾ ಹಾ ಇಲ್ಲ ಕಡ್ದು ಇಲ್ಲ ಇಲ್ಲ.
ಯಾರಿಗೂ ಯಾರಿಗೂ ಕಡ್ದಿಲ್ಲ, ಆದರೂ ಇನ್ಫೆಕ್ಷನ್ಸ್ ಒಂದು.
ಹಾ ಹಾ ಹೌದು.
ಇಲ್ಲೆಲ್ಲೂ ಪೇಷಂಟ್ಸ್ ಇಲ್ಲ ಅಲ್ವಾ ಸರ್? ಅದು ಒಪ್ಪಲ್ಲ.
ಹಾ ಹಾ
ನೀವು ನನ್ನೇನೋ ಡೈರೆಕ್ಟಾಗಿ ಕೇಳ್ತೀರಿ, ರೆಲೆವೆಂಟ್ ಟು that ಪೇಷಂಟ್ಸಲ್ಲಿ ಸಿಂಪ್ಟಮ್ಸ್ ಬೇಕದು ಒಂದು.
ಹಾ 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 ಹಾ
ನೆಕ್ಸ್ಟು ಫಿಸ್ಟುಲಾ ಆ್ಯಂಡ್ ಪೈಲ್ಸ್, ಯಾರೂ ತೆಗೆದು ತೋರ್ಸೋಕ್ಕಾಗಲ್ಲ.
ಹಾ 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 ಹಾ
ಆ ಪೇಷಂಟ್ಸ್ ಇನ್ಫೆಕ್ಷನ್ಸ್, ಇನ್ಫೆಕ್ಷನ್ ಅಂದ್ರೆ ಗೊತ್ತಲ್ಲ, ಸೋಂಕು ರೋಗ ನನಗೆ ತಗುಲಿದ್ದು, ಅದನ್ನು ನಿಭಾಯಿಸಬೇಕಾದ್ರೆ ಅದು ಉರಿತಾ ಇದೆ ಅಷ್ಟೆ, ಇನ್ನೇನಿಲ್ಲ ಸರ್.
ಹಾ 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 ಸರ್ ಇಂಗ್ಲೀಷ್
ಸ್ನೇಕ್ ಬೈಟ್ಸ್ ಏನಾದ್ರು ಆಗಿತ್ತಾ ಸರ್ ನಿಮಗೆ?
ನಿಮ್ಗೇನು ಹೇಳೋಕ್ಕಾಗಲ್ಲ ಬಿಡಿ ಸರ್. ಇನ್ಫೆಕ್ಷನ್ಸ್ ಅಂತಂದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ನಮಗೆ ತಿರುಗಿಸಿ ಹೇಳ್ತೀರ ನೀವು.
infections ಆಗಿದೆ ಅವ್ರಿಗೆ,
ಸೋಂಕು ರೋಗ ಅಂತ ಗೊತ್ತಾಗಲ್ವ?
ಸೋಂಕು ರೋಗ.
ಒಬ್ಬರಿಂದ ಒಬ್ಬರು ತಲುಪೋದು.
ಇಂಗ್ಲೀಷಲ್ಲೇ ಮಾತಾಡ್ಸಿ ಇಂಗ್ಲೀಷಲ್ಲೇ ಮಾತಾಡ್ಸಿ ಅವ್ರನ್ನ. ನನಗೆ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಬರಲ್ಲ ಸರ್, ಇಂಗ್ಲೀಷಲ್ಲೇ ಮಾತಾಡ್ಸಿ ಅವ್ರನ್ನ.
ಅಲ್ಲ ಏನು ಅಲ್ಲ ಏನು
ಅವ್ರು ಇಂಗ್ಲೀಷಲ್ಲಿ ಮಾತಾಡ್ತಾರೆ ನಿಮ್ಮ ಹತ್ರ.
sir, your you are from which city sir? You are belongs to Karnataka or you are belongs to other state?
ಹ್ಞೂ ಹಾಂ, Karnataka,
Karnataka only. Where in Karnataka?
Karnataka, Kambadakallu.
Kambadakallu.
ಹ್ಞೂ ಹಾಂ, Bangalore
Where it's come?
North east west.
ಅಲ್ಲ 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 Bangalore town district, Bengaluru ನಗರ ಜಿಲ್ಲೆ.
Bangalore. Bangalore ನಗರ ಜಿಲ್ಲೆ.
ಹ್ಞೂ pin
ನೀವು ಎಲ್ಲಿ
You you have any you have any relations in that in that area?
code five seven two one two seven. Relation
ಹಾಂ, relations and brothers, sisters, cousins.
ನಿಮಗೆ ಇದು ಇವರು ಏಜೆಂಟ್ ಗೊತ್ತಲ್ಲ, ಹೊಟ್ಟೆ ಪಕ್ಷದ ಏಜೆಂಟ್, ಹೊಟ್ಟೆ ಪಕ್ಷ ಮಾಜಿ ಮಿಜಿ agent M Rangaswamy.
ಇಂಗ್ಲೀಷಲ್ಲೇ ಮಾತಾಡೋಕ್ಕಿಲ್ಲ ಅವ್ರು.
M Rangaswamy.
ಹ್ಞೂ
Okay, agent.
agent ಗೊತ್ತಲ್ಲ, ಹೊಟ್ಟೆ ಪಕ್ಷದ ಏಜೆಂಟ್. ಅವ್ರ ಮಗ ಒಬ್ಬರು ಇದ್ದಾರೆ, ಪ್ಲಂಬರ್ ಮಂಜುನಾಥ್ ಅಂತ, ನಮ್ಮ ನಮ್ಮ ಸ್ಟ್ರೀಟ್ ಅವರು.
ಹಾಂ, ಓಕೆ. ಅವ್ರ ನಂಬರ್ ಇದೆಯಾ?
ನಂಬರ್ ಇಲ್ಲ ಸರ್, ಬಂದ್ಬಿಟ್ಟು ಹಂಗೇನೆ ತೊಗೊಂಬಂದ್ಬಿಟ್ಟೆ.
ಹೌದಾ?
ಹಾಂ,
Okay okay.
ಎಲ್ಲ ಇಂಗ್ಲೀಷಲ್ಲಿ ಅವ್ರು ಮಾತಾಡಕ್ ಕೇಳು, ಅವ್ರು ಮಾತಾಡಕ್ ಬರುತ್ತಾ ಕೇಳು.
ಅಲ್ಲ ಸರ್, ಇಂಗ್ಲಿಷ್ ಫ್ಲೂಯೆಂಟ್ ಆಗಿ ಬರುತ್ತಾ?
ಯಾಕೆ ಇಂಗ್ಲೀಷ್ ಆಗಬಾರ್ದು, ಅಚ್ಚ ಕನ್ನಡ ಯಾಕೆ ಆಗಬಾರ್ದು?
ಹಾಂ, ಸೂಪರ್ ಸರ್, ಸೂಪರ್, ಅದ್ಭುತ ಅದ್ಭುತ ಅದ್ಭುತ.
ಇಂಗ್ಲೀಷ್ ಯಾಕೆ ಆಗಬೇಕು?
ಹಾ, ನಿಜ ನಿಜ. ಅಂದ್ರೆ ನಾವು ಒಂದು ಕ್ಲಾರಿಟಿಗೋಸ್ಕರ ಕೇಳಿದ್ವಿ ಅಷ್ಟೇ.
ಮಾಡೋಣ ಹೇಳಿ. ಇಂಗ್ಲೆಂಡ್ನವ್ರು ಯಾರೂ ಇಲ್ಲ ತಾನೇ ಇಲ್ಲಿ? ಹ್ಞೂ ಸರಿ, ಮಾತಾಡಿ ಎಲ್ಲ
Super sir, super
ಅವ್ರು ಇಂಗ್ಲೀಷಲ್ಲಿ ಮಾತಾಡಿದ್ರು ಕನ್ನಡದವರೇ ಮಾಡ್ತಾರೆ ಅಂದ್ರೆ ಪಕ್ಕಾ ಕನ್ನಡಿಗನೇ.
ಇದ್ದಾರೆ ತಾನೆ.
super sir, thank you. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇಂಗ್ಲೀಷಲ್ಲಿ ಮಾತಾಡಿ ಅಂತ ಹೇಳಿದ ಉದ್ದೇಶ ಇಷ್ಟೇ, ನಾನು ಕರ್ನಾಟಕ ದೊಡ್ಡ ಅಭಿಮಾನಿ, ಕರ್ನಾಟಕದಲ್ಲಿ ಕನ್ನಡದಲ್ಲೇ ಮಾತಾಡೋದು. ಅವರ ಒಂದು ಎಷ್ಟು ಓದಿದ್ದಾರೆ, ಅವ್ರು ಯಾಕೆ ಈ ಥರ ಆಗಿದ್ದಾರೆ ಅನ್ನೋ ಒಂದು ತಿಳ್ಕೊಳ್ಳೋ ಕುತೂಹಲ ಅಷ್ಟೇ, ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಮಾತಾಡಿ ಅಂತ ಕೇಳಿದ್ದು.
ಅವರು ಸ್ಟಾರ್ಟಿಂಗಲ್ಲಿ ಬಂದಾಗ ಇಂಗ್ಲೀಷಲ್ಲಿ ಮಾತಾಡ್ತಿದ್ರು.
ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿ ಅಂತ ಹೇಳ್ತಿರೋ ಉದ್ದೇಶ ಇಷ್ಟೇ ಸರ್, ಇವ್ರು ಬಂದ್ಬಿಟ್ಟು ತುಂಬಾ ಇಂಟೆಲಿಜೆಂಟ್ ಇದ್ದಾರೆ, ತುಂಬಾ ಓದ್ಕೊಂಡಿದ್ದಾರೆ. ಇವ್ರು ಹೇಳೋ ಪ್ರಕಾರ I P S ಆಗಿದ್ರು ಅಂತ ಹೇಳ್ತಾರೆ. ಜೊತೆಗೆ ಅವ್ರಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ ಸ್ಯಾಲ್ರಿ ಇದೆ ಅಂತಾನೂ ನನ್ಗೆ ಇನ್ಫಾರ್ಮೇಶನ್ಸ್ ಇದೆ. ಇವರ ರಿಲೇಷನ್ಸ್ ಎಲ್ಲ ಇದಾರಂತೆ. ಸೊ ಅವ್ರು ಎಲ್ಲಿದ್ದಾರೆ ಹೇಗೆ ಅಂತ ನನ್ಗೆ ಇನ್ನೂ ಸರಿಯಾದ ಮಾಹಿತಿ ಸರಿಯಾಗಿ ಸಿಕ್ಕಿಲ್ಲ. ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವ್ರ ಮನೆಗೆ ತಲುಪಿಸುವಂತ ಪ್ರಯತ್ನ ಪಡ್ತೀವಿ. ಜೊತೆಗೆ ಅವ್ರ ಮನೆಯವ್ರನ್ನ ಕೆಲವ್ರನ್ನ ಮಾ ಗೊತ್ತಿರೋರ್ನ ವಿಚಾರಿಸಿದಾಗ ಹೇಳ್ತಾರೆ ಅವರು ಮನೆಗೆ ಸೇರೋದಿಲ್ಲ, ಮನೆಗೆ ಬರೋದಿಲ್ಲ, ರೋಡ್ ರೋಡಲ್ಲೇ ಇರ್ತಾರೆ ಅಂತ. ಸರ್, ಕನಿಷ್ಠ ಪಕ್ಷ ನಾನು ತಿಳಿದಿರೋ ಹಾಗೆ ಈ ಡ್ರೆಸ್ನ ತೆಗೆದು ಅವರು ಮ್ಯಾಕ್ಸಿಮಮ್ ಟೂ ಇಯರ್ಸ್ ಆಗಿದೆ ಸರ್, ಎರಡು ವರ್ಷ. ಯಾಕೆ ಅಂತ ಹೇಳಿದ್ರೆ ನೀವು ನೋಡ್ಬೋದು ಇಲ್ಲಿ ನೋಡಿ ನೋಡಿ,
ಸುಮ್ಮನೆ ಸರ್, ಆಬ್ಡಮನ್ ಹೋಗುತ್ತೆ, ಕೋಪಕ್ಕೆ ಏನೇನೋ ಮಾಡಬೇಡಿ.
ಇಲ್ಲ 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 ನಿಜ ನಿಜ, ಸಾರಿ ಸಾರಿ.
ಇಲ್ಲ ಇಲ್ಲ ಇಲ್ಲ.
ಅದು ಗೊತ್ತು, ಎರಡು ಸಾವಿರ ಎರಡು ವರ್ಷ ಅಂತ ನಾವೇ ಹೇಳ್ತಾ ಇದ್ದೀವಿ.
ಹಾ ಹಾ
ಬ್ಲಾಕ್ ಮೇಲಿಂಗ್ ಆಗಿ ಹತ್ತತ್ರ ಹದಿನಾಲ್ಕು ಹದಿನೈದನೇ ವರ್ಷಕ್ಕೆ ಅಂತ ಅಂತ ಅಂದ್ಬಿಟ್ಟು ನಮ್ಮ ಕಷ್ಟ ವಿಚಾರಿಸಿ ಅಂತ ನೀವು ಇನ್ನೂ ಚಡ್ಡಿಯಲ್ಲಿ ಇಟ್ಟಿರ ನನ್ನನ್ನು.
ಇಲ್ಲ ಇಲ್ಲ ಇಲ್ಲ, ಸಾರಿ ಸರ್, ಸಾರಿ.
ಒಪ್ಪ ಸ್ವಾಮಿ, ಅದು
ಇಲ್ಲ, ನಾನು ಇದೆಲ್ಲ ತೆಗೆದ್ಬಿಡೋಣ ಅಂತ ಇದ್ದೀನಿ ಸರ್ ಇವಾಗ. ಅವು ನಿಮ್ದು ಪರ್ಮಿಷನ್ ಇದ್ರೆ ತೆಗಿತೀನಿ ಸರ್.
ಪಾಪ ಕೋಪ ಮಾಡ್ಕೋಬೇಡಿ, ದಯವಿಟ್ಟು ಹೇಳ್ತೀನಿ ನಿಮಗೆ.
ಹೇಳಿ ಸರ್, ಹೇಳಿ ಸರ್.
ಯಾವುದಕ್ಕೆ ನಾವು ಅನ್ಯಪರ ದೋಷ ಅಥವಾ ಏನಾದ್ರು ಇತ್ತು ಅಂತಂದರೆ ನಮ್ಮ ಮೇಲೆ ಇಂಟ್ರೆಸ್ಟ್ ಇರ್ತದೆ.
ಹಾ,
ನಾವು ನಾವು ನಮ್ಮ ಮನುಷ್ಯ, ನಿಮಗೂ ನಮಗೂ ವ್ಯತ್ಯಾಸ ಇದೆ. ಅದನ್ನ ಒತ್ತಿ ಒತ್ತಿ ನಾನು ಹೇಳ್ಬಾರ್ದು.
ಇಲ್ಲ ಇಲ್ಲ, ಖಂಡಿತ ನಿಮ್ಮ ಮೇಲೆ ನಿಮ್ಮ ಮೇಲೆ ನನಗೆ ಗೌರವ ಇದೆ.
ನೋಡಿ, ನೀವು ಕೋಪ ಮಾಡ್ಕೊತೀರ. ನೀವು ನೀವು ನನ್ನಾಗ ಯಾವಾಗ ಆಗ್ತೀರ ಅಂತ ಇನ್ನೂ ಅಲ್ಬಿಟ್ಟಿತ್ತು, ಸೀರಿಯಸ್ನೆಸ್ಸೇ ಇಲ್ಲ ಅದಕ್ಕೆ. ಏನು ಮಾಡೋದು?
ಅಲ್ಲ, ನಾನು ನಾನು ನಾ
ಇವೆಲ್ಲ ಕೆಲವು ಹೇಳ್ಬೇಕು, ಕೆಲವು ಅವ್ರವ್ರು ಅರ್ಥ ಮಾಡ್ಕೋಬೇಕು
ಇಲ್ಲ ಸರ್, ನನ್ನ ಒಂದು ಅಭಿಪ್ರಾಯ ಏನಂದ್ರೆ ನಿಮ್ಮನ್ನ ಅಲ್ಲಲ್ಲ
ಸರ್. ಇದು ಅಲ್ಲ ಅಲ್ಲ, ನಾನು ಯಾಕೆ ನಿಮಗೆ ಬೆಲೆ ಕೊಡ್ತಾ ಇದ್ದೀನಿ, ಏನಿದು ಅಂತಂದರೆ ಅನುಭವ ಮಂಟಪ ಅಂತ ಗೊತ್ತಾ ನಿಮಗೆ?
ಅನುಭವ ಮಂಟಪ
ಅನುಭವ ಮಂಟಪ, thinkers association, knowledge is power.
sir, ಇವಾಗ ನಿಮ್ ಪರ್ಮಿಷನ್ಸ್ ಇದ್ರೆ ನಾವ್ ಇದನ್ನೆಲ್ಲ ಕ್ಲೀನ್ ಮಾಡ್ತೀವಿ ಸರ್.
ಇಲ್ಲ ಹಂಗಲ್ಲ ಸರ್. ಹ್ಞೂ ಆಯ್ತು, ಒಪ್ಕೊಳ್ಳಿ, ನಾನು ಇಲ್ಲ ಅಂತ ಹೇಳಲಿಲ್ಲ, ಅದು ಪದೇ ಪದೇ ಹೇಳ್ಬಾರ್ದು, ಮಾಡಿ ತೋರಿಸ್ಬೇಕು ನಾವು.
ಮಾಡೋಣ ಸರ್? ಹಾ, ಸೂಪರ್ ಸರ್, thank you. ಹಾ, thank you. ಈಗ ಮಾಡಿ ತೋರ್ಸೋಣ. ಇವಾಗ ಹೇಳಿದ್ದೀರಾ ಸ್ನೇಹಿತರೆ, ಇವ್ರ ಹತ್ರ ತುಂಬಾ ಮಾತಾಡೋದು ತುಂಬಾ ಕಷ್ಟ.
ಹ್ಞೂ ಹ್ಞೂ
ಯಾಕಂದ್ರೆ ವಯಸ್ಸಲ್ಲಿ ಚಿಕ್ಕವರು, ವಯಸ್ಸಲ್ಲಿ ದೊಡ್ಡವರು, ತಿಳುವಳಿಕೆಯಲ್ಲಿ ದೊಡ್ಡವರು. ನಾವೇನ್ ಮಾತಾಡಿದ್ರು ಕೂಡ ಅದಕ್ಕೆ ಅವ್ರ ಹತ್ರ ಉತ್ತರ ಇದೆ. ಯಾಕಂತ ಹೇಳಿದ್ರೆ ತುಂಬಾ ವಿಚಾರವಂತರಿದ್ದಾರೆ, ಇಲ್ಲಾಂದ್ರೆ ಅಷ್ಟು ಚೆನ್ನಾಗಿ ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಇವ್ರನ್ನೆಲ್ಲಾರು ಅನ್ಕೊಂಡಿರ್ಬೋದು ಹುಚ್ಚ, ಮಿಂಟಲ್ಲು, ಮತ್ತೊಂದು ಮಗದೊಂದು ಎಲ್ಲ ಅನ್ಕೊಂಡಿರ್ಬೋದು. ನನ್ನ ಮನಸ್ಸಿಗೆ ಅನ್ಸಿರೋ ಪ್ರಕಾರ ಅವರು ಪರ್ಫೆಕ್ಟ್ ಆಗಿದ್ದಾರೆ. ಅವ್ರು ಯಾವುದೋ ಒಂದು ಒತ್ತಡದಲ್ಲಿ ಸಿಲುಕಿ, ಅವ್ರು ಈ ರೀತಿ ಒಂದು ಪರಿಸ್ಥಿತಿಯ ಒತ್ತಡದಲ್ಲಿ ಸಿಲುಕಿ ಅವರು ತಮ್ಮ ಜೀವನವನ್ನ ಈ ರೀತಿ ಕಳೀತಾ ಇದ್ದಾರೆ. ಅದು ಯಾಕೆ ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ತುಂಬಾ ಆಳವಾಗಿ ಅವ್ರನ್ನ ಪ್ರಶ್ನೆ ಮಾಡೋದಕ್ಕೂ ನನಗೆ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಅವ್ರೊಂದು ಮಾತು ಹೇಳಿದ್ರು, ನನಗೆ ಹಿಂಸೆ ಕೊಡಬೇಡಿ, ನಾನು ನಿಮ್ಮಂಗೆ ನರಮನುಷ್ಯ ಅಂತ. ಅವಾಗ ನನ್ಗೆ ಅರ್ಥ ಆಯ್ತು ಅವರಲ್ಲಿ ಇರ್ತಕ್ಕಂಥ ಭಾವನೆ ಏನು, ಅವರ ಮನಸ್ಸೊಳಗಿರ್ತಕ್ಕಂಥ ನೋವೇನು ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟಿದ್ದೀನಿ. ಖಂಡಿತವಾಗ್ಲೂ ಅವರನ್ನ ರೆಡಿ ಮಾಡಿ ಅವರನ್ನ ಖಂಡಿತವಾಗ್ಲೂ ಕಂಪ್ಲೀಟ್ ಆಗಿ ಅವರ ಒಂದು ನೈಜ ಚಿತ್ರಣವನ್ನ ನಿಮ್ ಮುಂದೆ ತಂದು, ಜೊತೆಗೆ ಅವರ ಜೀವನ ಚರಿತ್ರೆಯನ್ನು ಕೂಡ ನಿಮ್ ಮುಂದೆ ತರಕ್ ನಾ ಇಷ್ಟಪಡ್ತೀನಿ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಅತಿಯಾಗಿ ಓದಿ ಇವತ್ತು ಯಾರು ಅಸಹಾಯಕ ಪರಿಸ್ಥಿತಿಲಿ ಇದ್ದಾರೆ ಅಂದ್ರೆ, ಮನೆಯಲ್ಲಿ ಚೆನ್ನಾಗಿ ನೋಡ್ಕೊಂಡ್ರು ಕೂಡ ಆ ಓದಿ ಈ ರೀತಿ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಏನೋ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ. ಅದೇನು, ಯಾಕಾಗಿ ಆಗಿದ್ದಾರೆ, ಯಾಕೆ ಆ ಥರ ಅವ್ರಿಗೆ ಪರಿಸ್ಥಿತಿ ಬಂದಿದೆ, ಯಾಕೆ ಇವರು ಎರಡು ಮೂರು ವರ್ಷಗಳಿಂದ ಬಟ್ಟೆನೇ ಬಿಚ್ಚದೆ ಈ ರೀತಿ ಇದ್ದಾರೆ ನನಗೂ ಗೊತ್ತಿಲ್ಲ. ತಿಳ್ಕೊಬೇಕನ್ನೋ ಕುತೂಹಲ ಖಂಡಿತವಾಗ್ಲೂ ಇದೆ. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಕಂಟಿನ್ಯೂ ಆಗಿ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಬ್ಬ ವಿದ್ಯಾರ್ಥಿಗೂ ಇದೊಂದು ಪಾಠ ಆಗ್ಬೋದು, ಸ್ಫೂರ್ತಿ ಆಗ್ಬೋದು, ಅಥವಾ ಏನೋ ಒಂದು ವಿಚಾರ ತಿಳ್ಕೋದ ತಿಳ್ಕೊಳ್ಳೋದಿರ್ಬೋದು. ಪೇಜ್ನ ಯಾರು ಲೈಕ್ ಮಾಡಿಲ್ಲ ದಯವಿಟ್ಟು ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಖಂಡಿತವಾಗ್ಲೂ ಮುಂದೊಂದು ವಿಡಿಯೋ ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ ಸರ್ದು. ಹೇಗಿದ್ದಾರೆ ಅವರು, ಹೇಗಾಗಿದ್ದಾರೆ, ನೆಕ್ಸ್ಟ್ ಏನು ಅವರ ಉದ್ದೇಶಗಳು, ಯಾಕೆ ಈ ರೀತಿ ಆದ್ರು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಇವರನ್ನ ಸೇಫ್ ಆಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದು ಆಶ್ರಯ ಕೊಟ್ಟಿರ್ತೀವಿ. ಜೊತೆಗೆ ಇವರ ಸಂಬಂಧಿಗಳಾಗಿರ್ಬೋದು, ಅವ್ರ ಅಕ್ಕ ತಂಗಿ ಇರೋದು ಇದರಂತೆ. ಸೊ ಅವ್ರು ಏನಾದ್ರೂ ವಿಡಿಯೋ ನೋಡಿದ್ರೆ ದಯವಿಟ್ಟು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡಿ. ಆ ಅವರನ್ನ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ. ಜೊತೆಗೆ ಅವರ ಒಂದು ಸಂಪೂರ್ಣ ಚಿಕಿತ್ಸೆ ವ್ಯವಸ್ಥೆ ಏನೇನಿದೆ ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಸರ್, ಇವಾಗ ರೆಡಿ ಮಾಡೋಣ ನಿಮ್ಮನ್ನ.
ಮಾಡಿ ಸರ್.
ಸೂಪರ್. ಕಾಫಿ ಕುಡಿದ್ರಾ? ತಿಂಡಿ ಮಾಡಿದ್ರಾ? ಸೂಪರ್ ಸರ್, ಬನ್ನಿ ಸರ್. ಸರ್ ಬನ್ನಿ ಸರ್, ಬಿಡಿ ಸರ್. ಅದು ಬ್ಯಾಗಲ್ಲಿ ಏನಿದೆ ಸರ್?
ಅಲ್ಲ, ಕಾಟ ಹತ್ರ ಇಟ್ಟು ಹೋಗ್ತೀನಿ, ಇಟ್ಕೋತೀನಲ್ವಾ, ಅದು ಇನ್ನೊಂದೇ ಬರುತ್ತೆ ಬ್ಯಾಗಲ್ಲಿ.
ಹಾ, ಇಲ್ಲ ಇದೆ, ಇಲ್ಲ ಇದೆ ಸರ್, ಇಲ್ಲ ಇದೆ. ಮುಟ್ಬೋದಾ ಬ್ಯಾಗ್ನ?
ಕಾಟ ಕಾಟ ಹತ್ರ ಬಿಟ್ಕೊಂಡು ಇಟ್ಕೊಂಡ್ಬಿಡ್ತೀನಿ ಕಾಟ.
ಇಟ್ಟು ಕಾಟ ಹತ್ರ ಇಡ್ತೀರಾ? ಸೂಪರ್ ಸರ್, ಇಟ್ಟು ಬನ್ನಿ ಸರ್ ಪ್ಲೀಸ್. ಡ್ರೆಸ್ ಎಲ್ಲ ನೀವೇ ತೆಗಿತೀರಾ, ನಾನು ತೆಗಿಬೇಕಾ ಸರ್?
ದಯವಿಟ್ಟು ಸರ್ ಇದನ್ನು ಇಟ್ಕೋತೀನಿ ಒಂದು ನಿಮಿಷ.
ಒಂದು ಬನ್ನಿ ಬನ್ನಿ ಸರ್, ಬರ್ತಾರೆ, ಡ್ರೆಸ್ ಮುಟ್ಟಂಗಿಲ್ಲ
ಭಯ
ಸರ್. ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್ ಪ್ಲೀಸ್.
ಸರಿ,
ಹಾಂ, ಅಯ್ಯೋ
ಇಲ್ಲ ಬರೋದು.
ಎಲ್ಲೋಗ್ತವ್ರು ಅವರು? ಅಯ್ಯೋ ಎಲ್ಲೋಗ್ತವ್ರೆ? ಏನು ಇಡೀ ಆಶ್ರಮ ಗೊತ್ತಿರಂಗೆ ಹೋಯ್ತವ್ರೆ,
ಗೊತ್ತು ಅವ್ರಿಗೆಲ್ಲ.
ಎಲ್ಲ ಗೊತ್ತು. ಎಲ್ಲೋಗ್ತವ್ರೆ? ಬೆಡ್ನು ಅವರೇ ಸೆಲೆಕ್ಷನ್ ಮಾಡ್ಕೋತಾರ ಸರ್? ಇದೇ ಬೆಡ್ ಸಾಕಾ?
ಹಾಂ
ಹಾ ಬನ್ನಿ ಸರ್. ನಾಗೇಶಣ್ಣ ಎಲ್ಲ ತಗೊಂಡ್ ಬನ್ನಿ,
ಬನ್ನಿ ಬನ್ನಿ, ಅಲ್ಲೇ ಬಿಟ್ಟು ಬನ್ನಿ, ಬನ್ನಿ ಬನ್ನಿ, ಸಾಕು ಬನ್ನಿ.
ಬನ್ನಿ ಸರ್.
ಸರ್ ಸರ್ ಒಂದು ಐದು ನಿಮಿಷ ಬಂದೆ ಬಂದೆ ನಡೀರಿ.
ಎಲ್ಲಿ
ಆಮೇಲೆ.
ಕ್ಲೋಸ್ ಮಾಡು ಆಮೇಲೆ. ಸರ್ ಬನ್ನಿ, ಆಮೇಲೆ ನೋಡೋಣ. ಬನ್ನಿ ಸರ್ ಪ್ಲೀಸ್. ಟ್ಯಾಲೆಂಟ್ ಇದ್ದಾರೆ ನೋಡೋರು. ಹಾಂ ಬನ್ನಿ ಸರ್, ಅಲ್ಲೇ ಇರಲಿ. ಏನೇನು ಕವರ್ ಅದು? ಸ್ನೇಹಿತರೆ, ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ತುಂಬ ವಿಚಾರಗಳಿದೆ, ತಿಳಿಸಲೇಬೇಕು ನಾನು ನಿಮಗೆ.
ಅವ್ರು ಹೇಳಿದ ಕಡೆ ನಾವು ಹೋಗ್ಬೇಕು, ನೀವ್ ಹೇಳಿದ ಕಡೆ ಅವ್ರು ಯಾಕೆ ಬರ್ತಾರೆ? ಆ, ಚಾಕು ತಾ ಬನ್ನಿ ಒಂಚೂರು. Sir please ಒಂದ್ second sir. Sir.
Sir sir sir.